akhila bharathiya billavara union ಆಶ್ರಯದಲ್ಲಿ ಪ್ರಥಮ ಜಾಗತಿಕ ಬಿಲ್ಲವರ ಕ್ರೀಡಾಕೂಟವು ಜನವರಿ ಹದಿನೆಂಟರಂದು ಬೆಳಗ್ಗೆ ಒಂಬತ್ತರಿಂದ ನಗರದ ನೆಹರು ಮೈದಾನದಲ್ಲಿ ಜರುಗಲಿದೆ. ಖ್ಯಾತ ಚಲನಚಿತ್ರ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಸೇರಿದಂತೆ ಚಿತ್ರರಂಗದ ಗಣ್ಯ ತಾರೆಯರು ಹಾಗೂ ವಿವಿಧ ಕ್ಷೇತ್ರಗಳ ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ಅಖಿಲ ಭಾರತೀಯ ಬಿಲ್ಲವರ ಯೂನಿಯನ್ ಅಧ್ಯಕ್ಷ ನವೀನ್ ಚಂದ್ರ ಸುವರ್ಣ ಸುದ್ದಿಗೋಷ್ಠಿಯಲ್ಲಿಂದು ತಿಳಿಸಿದ್ದಾರೆ.
ಈ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತಾರು ಇದು ನಮ್ಮ ಒಂದು ಚರಿತ್ರೆಯಲ್ಲಿ ಪ್ರಪ್ರಥಮವಾಗಿ ನಡೆಯುವಂತಹ ಜಾಗತಿಕ ಕ್ರೀಡೋತ್ಸವ. ಈ ಒಂದು ಕ್ರೀಡೆ ಕ್ರೀಡೆಯಲ್ಲಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಕಡೆಗಳಿಂದ ವಿವಿಧ ತಂಡಗಳು ಭಾಗವಹಿಸಲಿಕ್ಕಿವೆ. ಕ್ರೀಡಾ ಜ್ಯೋತಿಯನ್ನು ಮಹಿಳಾ ಕಬಡ್ಡಿ ಆಟಗಾರ್ತಿ ಧನಲಕ್ಷ್ಮಿ ಪೂಜಾರಿಯವರು ಈ ಕ್ರೀಡಾ ಜ್ಯೋತಿಯನ್ನು ಇತರ ಆ, ಕ್ರೀಡಾ ಆಳುಗಳೊಂದಿಗೆ ಓಪನ್ ಜೀಪ್ನಲ್ಲಿ ಕ್ರೀಡಾ ಇದನ್ನು ಜ್ಯೋತಿಯನ್ನು ಇಟ್ಕೊಂಡು ಬರಲಿಕ್ಕಿದ್ದಾರೆ ನೆಹರು ಮೈದಾನದವರೆಗೆ. ನಂತರ ನೆಹರು ಮೈದಾನದಲ್ಲಿ ಉದ್ಘಾಟನೆ ಆಗಲಿಕ್ಕಿದೆ. ಉದ್ಘಾಟನೆಯನ್ನು ದೀಪ ಬೆಳಗುವ ಮೂಲಕ ನಮ್ಮ ಓಷನ್ ಪರ್ಲ್ ಮತ್ತು ಸಾಗರ್ ರತ್ನ ಗ್ರೂಪ್ ಆಫ್ ಹೋಟೆಲ್ಸ್ ಇದರ ಮಾಲಕರಾದಂಥ ಜಯರಾಮ್ ಬನಾನ್ರವರು, ಅದೇ ರೀತಿ ಪೂಜಾರಿ ಫಿಶ್ಲ್ಯಾಂಡ್ ಮೈಸೂರು ಇದರ ಮಾಲಕರಾದಂಥ ಶ್ರೀಯುತ ಎಲ್ ಸುಧಾಕರ್ ಪೂಜಾರಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಪುರುಷರಿಗೆ ಹಗ್ಗ ಜಗ್ಗಾಟ ಮತ್ತು ವಾಲಿಬಾಲ್, ಮಹಿಳೆಯರಿಗೆ ಹಗ್ಗ ಜಗ್ಗಾಟ ಮತ್ತು ಥ್ರೋಬಾಲ್. ಅದರ ಜೊತೆಯಲ್ಲಿ ಸಾಯಂಕಾಲ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ವಿಶೇಷವಾದಂತಹ ಬೇರೆ ಬೇರೆ ಆಟೋಟಗಳನ್ನು ನಾ ಇಟ್ಟಿದ್ದೇವೆ. ಅದೇ ರೀತಿ ಸಮಾರೋಪ ಸಮಾರಂಭದಲ್ಲಿ ಇದರ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಬಿ ಕೆ ಹರಿಪ್ರಸಾದ್ ನೆರವೇರಿಸಲಿಕ್ಕಿದ್ದಾರೆ. ಬಹುಮಾನ ವಿತರಣೆಯನ್ನು ಮಾನ್ಯ ಕೇಂದ್ರ ಸಚಿವರಾದಂತಹ ಇಂಧನ ಇಲಾಖೆಯ ಆ, ಕೇಂದ್ರ ಸಚಿವರಾದಂತಹ ಶ್ರೀಯುತ ಶ್ರೀಪಾದ್ ನಾಯ್ಕರು, ಅದೇ ರೀತಿ ಅಧ್ಯಕ್ಷತೆಯನ್ನು ಸಾಯಂಕಾಲದ ಕೂಡ ನಾನೇ ವಹಿಸಲಿಕ್ಕಿದ್ದೇನೆ. ಇದರ ಜೊತೆಯಲ್ಲಿ ತಾರಾ ಆಕರ್ಷಣೆಯಾಗಿ ಡಾಕ್ಟರ್ ಶಿವರಾಜ್ ಕುಮಾರ್, ಅದೇ ರೀತಿ ಶ್ರೀ ವಿಜಯ ರಾಘವೇಂದ್ರ, ಕುಮಾರಿ ಧನ್ಯ ರಾಮ್ಕುಮಾರ್, ಶ್ರೀ ಯುವ ರಾಜ್ಕುಮಾರ್, ಹಾಗೆ ಪೃಥ್ವಿ ಅಂಬರ್, ಶ್ರೀಮತಿ ಅನುಶ್ರೀ, ಈ ಇವರೆಲ್ಲ ಈ ತಾರಾ ಆಕರ್ಷಣೆಯಾಗಿ ಕೂಡ ಇಲ್ಲಿ ಬರಲಿಕ್ಕಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಯೂನಿಯನ್ ಸಂಚಾಲಕ ಸದಾನಂದ ಪೂಜಾರಿ, ಖಜಾಂಚಿ ಜಯಪ್ರಕಾಶ್, ಮಹಿಳಾ ವಿಭಾಗದ ಅಧ್ಯಕ್ಷೆ ಸುಮಲತಾ ಎನ್ ಸುವರ್ಣ, ಪ್ರಧಾನ ಕಾರ್ಯದರ್ಶಿ ಜೀವನ್ ಕುಮಾರ್ ಉಪಸ್ಥಿತರಿದ್ದರು.